ಧರ್ಮಸ್ಥಳದ ತಲೆಬುರುಡೆ ಪ್ರಕರಣ ಏನಿದೆ, ಈ ಬಗ್ಗೆ ಮಾತಾಡಲು ನಮ್ಮ ಜೊತೆ ಕರ್ನಾಟಕ ರಾಜ್ಯ ರೈತ ಸಂಘದ ಕೆಲವು ಪದಾಧಿಕಾರಿಗಳು ಮೈಸೂರಿನಿಂದ ಇಲ್ಲಿ ಬಂದು ಆಗಮಿಸಿದ್ದಾರೆ. ಇವರು ಸೌಜನ್ಯ ಪ್ರಕರಣ ನಡೆದಾಗಲೂ ಕೂಡ ಆ ಬಗ್ಗೆ ಮೈಸೂರಲ್ಲಿ ಮಾತ್ರವಲ್ಲ ಇಲ್ಲಿ ಕೂಡ ಆ ಬಗ್ಗೆ ಏನು ಪ್ರತಿಭಟನೆ ಮಾಡಿದರು. ಅವರೀಗ ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವರನ್ನು ಮಾತಾಡಿಸೋಣ.
ಧರ್ಮಸ್ಥಳದ ಭಕ್ತರಿಗೆ ದೇವ್ರ ಮೇಲೆ ಎಂದೂ ಭಕ್ತಿ ಇದ್ದೇ ಇದೆ. ಧರ್ಮಸ್ಥಳ ಅನ್ನೋದು ಒಂದು ಶ್ರೀ ಕ್ಷೇತ್ರ, ದೇವರಿರುವ ಕ್ಷೇತ್ರ ಅಂತೇಳಿ ಇಲ್ಲಿ ನಾವು ಬರ್ತಕ್ಕಂಥ ಭಕ್ತಾದಿಗಳ ಒಂದು ಆಶಯ. ಆದರೆ ಇಂಥ ಸ್ಥಳದಲ್ಲಿ ಧರ್ಮ ಅನ್ನೋ ಹೆಸರಿನಲ್ಲೇ ಇದೆ ಧರ್ಮ, ಇಂಥ ಸ್ಥಳದಲ್ಲಿ ಇಂಥ ಕೃತ್ಯಗಳು ನಡೆದಿರೋದು ನಮ್ಮ ಮನಸ್ಸಿಗೆ ತುಂಬ ಬೇಸರ ಆಗ್ತದೆ. ಇದನ್ನು ಖಂಡಿಸ್ತೀವಿ ನಾವು. ಇಂಥ ಕೃತ್ಯಗಳು ನಡೆದಿರೋದಕ್ಕೆ ಖಂಡನೆ ವ್ಯಕ್ತಪಡಿಸ್ತೇವೆ. ಜೊತೆಗೆ ಸೌಜನ್ಯ ಪ್ರಕರಣ ಒಂದು ಬೆಳಕಿಗೆ ಬಂದ ನಂತರ ಇಂಥ ಕೃತ್ಯಗಳು ಇನ್ನೆಷ್ಟು ನಡೆದಿರ್ಬೋದು ಅಂತೇಳಿ ತನಿಖೆ ಆರಂಭಗೊಂಡ ನಂತರ, ಹೋರಾಟಗಳು ನಡೆದ ನಂತರ ಇವೆಲ್ಲ ಈಚೆಗೆ ಬರ್ತಾ ಇರ್ತಕ್ಕಂಥದ್ದು, SIT ರಚನೆ ಆಗಿರ್ತಕ್ಕಂಥದ್ದು, ಸರ್ಕಾರ ಈ ಬಗ್ಗೆ ತ್ವರಿತ ಕ್ರಮ ತಗೊಳ್ಬೇಕು ಅಂತೇಳಿ ಏನು ಕಾನೂನಿನ ಕ್ರಮ ಜರುಗಿಸೋದಕ್ಕೆ SIT ರಚನೆ ಮಾಡಿ ಮುಸುಕುದಾರಿಯ ಹೇಳಿಕೆಯಿಂದಾಗಿ ಇದು ಪ್ರಕರಣ ಮತ್ತಷ್ಟು ಹೊರಬರಲಿಕ್ಕೆ ಸಾಧ್ಯ ಆಗ್ತಿದೆ, ಮತ್ತಷ್ಟು ಕುರುಹುಗಳು ಸಿಗ್ತದೆ, ನೊಂದವರ ಕುಟುಂಬಕ್ಕೆ ನ್ಯಾಯ ಸಿಗ್ತದೆ ಅನ್ನೋ ಭರವಸೆಯನ್ನು ನಾನು ವ್ಯಕ್ತಪಡಿಸ್ತೇನೆ. ಯಾರ ಕೈವಾಡ ಇದೆ ಅನ್ನೋದು ತನಿಖೆಯಿಂದಷ್ಟೇ ಬೆಳಕಿಗೆ ಬರಬೇಕು. ನಾವು ಇಂಥವುದೇ ವ್ಯಕ್ತಿ ಅಂತ ನಾವು ಹೇಳಲಿಕ್ಕೆ ಬರೋಕ್ಕಿಲ್ಲ. ಯಾಕೆಂದರೆ ನಮಗೆ ಅದ್ರ ಬಗ್ಗೆ ಯಾರಿಗೂ ಸಹ ಊಹಾಸ್ಪದವಾಗಿ ಮಾತಾಡೋದು ಸರಿಯಲ್ಲ. ಯಾವುದೇ ವ್ಯಕ್ತಿಯನ್ನು ಒಂದು ಇದನ್ನು ಇಟ್ಕೊಂಡು ಏನು ಸತ್ಯಾಸತ್ಯತೆಯನ್ನು ತರಬೇಕಾದ್ರೆ ಏನು FSL ವರದಿ ಬರಬೇಕು, DNA test ಆಗಬೇಕು, ಯಾರು ಸಂಬಂಧಿಕರು ಕಾಣೆಯಾಗಿದ್ದಾರೆ ಅಂತವರು ಈಚೆ ಬಂದು ಧೈರ್ಯವಾಗಿ ಕಂಪ್ಲೇಂಟನ್ನು ದೂರನ್ನು ಕೊಡ್ತಕ್ಕಂಥದ್ದು ಮಾಡಿದೆ. ಅದು ಬರ್ತದೆ, ಈಚೆಗೆ ಬರ್ತದೆ. ಏನು ಮುಸುಕುದಾರಿ ವ್ಯಕ್ತಿಯಿಂದನೇ ಸಂಪೂರ್ಣ ಯಾರು ಆ ಹಿನ್ನೆಲೆಯಲ್ಲಿ ಇದ್ದಾರೆ, ಅವನ ಹಿನ್ನೆಲೆಯಲ್ಲಿ ಯಾರಿದ್ದಾರೆ, ಆ ಕೃತ್ಯವನ್ನು ಯಾರು ಎಸಗಿದ್ರು ಅನ್ನೋದು ಅವನಿಗೆ ಮಾತ್ರ ಗೊತ್ತಿದೆ. ಅವನಿಂದ ಬಾಯಿ ಬಿಡಿಸ್ಬೇಕು, ಸತ್ತವರ ಕುಟುಂಬಕ್ಕೆ ಶಾಂತಿ ದೊರೆಯುವಂಗೆ ಮಾಡಬೇಕು ಅಂತೇಳಿ ನಾನು ಕೋರ್ತೇನೆ.
ಕೃತ್ಯಗಳು ಆದಾಗ ನ್ಯಾಯ ಸಿಗದಲೇ ಎಷ್ಟೋ ಕೇಸ್ಗಳು ಮುಚ್ಚೋಗಿರೋಂಥ ಸಾಧ್ಯತೆಗಳು ಬೇಕಾದಷ್ಟಾಗಿದೆ. ಆದರೆ ಯಾವುದೋ ಒಂದು ರೂಪದಲ್ಲಿ ಈಗ ಆ ಸೌಜನ್ಯ ಕೊಲೆ ಕೇಸು ಅಂತೇಳಿ ಯಾವಾಗ ಮುನ್ನೆಲೆಗೆ ಬಂತೋ ಆವಾಗಿಂದ ಆ ಅಸಹಾಯಕರು ಯಾರಿದ್ರು ಹಿಂದೆ ಕೈಲಾಗದೇ ಇರೋಂಥವ್ರು, ಮೃತಪಟ್ಟು ಅಂತ ಒಬ್ಬ ಮನೆಯ ಸದಸ್ಯನ ಕಳ್ಕೊಂಡ ಕುಟುಂಬದವ್ರಿಗೆ ಅದು ಏನು ಎಷ್ಟೋ ನ್ಯಾಯ ಸಿಕ್ಕಿರಲಿಲ್ಲ. ಅದು ಈಗ ಈ ತನಿಖೆಯಿಂದ ಸಿಗಲು ಆರಂಭಿಸಿದೆ ಅಂತೇಳಿ ನಾವು ಇದು ಮಾಡ್ತೇವೆ. ಆ ದೇವರಿಂದ ಭಕ್ತರನ್ನ ದೂರ ಮಾಡೋಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆ ದೇವ್ರಿಗೆ ಭಕ್ತಿ ಇರೋರು ಬರಲೇಬೇಕು, ಬಂದೇ ಬರ್ತಾರೆ. ಈ ಭೂಮಿ ಮೇಲೆಲ್ಲ ಹಂಗೆ ಇರೋದು, ಭಗವಂತನ ಎಲ್ಲ ಕಾಣ್ತಾರೆ. ಈ ಕೃತ್ಯ ಎಸಗಿದಾರಲ್ಲ ತಪ್ಪಿತಸ್ಥರು ಯಾರಿದ್ದಾರೆ, ಅದು ಬೆಳಕಿಗೆ ಬಂದರೆ ಇನ್ನಷ್ಟು ಏನು ಜನ ಮನಸ್ಸಿನಲ್ಲಿ ಭಯ ಮೂಡಿದೆ. ಅದು ದೂರ ಆಗೋಕ್ಕೆ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಆದಷ್ಟು ಬೇಗ ಮಂಜುನಾಥ ಸ್ವಾಮಿನೇ ಶಿಕ್ಷೆ ಕೊಡಿಸಿ ಆ ಭಯನ ದೂರ ಮಾಡೋಂಥ ಶಕ್ತಿ ಕೊಡಲಿ ಜನಗೆ ಅಂತೇಳಿ ನಾವು ಇದು ಮಾಡ್ತೇವೆ.